ಟೆಕ್ ಕನ್ನಡ ವೀಕ್ಷಕರಿಗೆಲ್ಲ ನಮಸ್ಕಾರ. ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯನ್ನ ತಿಳ್ಕೊಂಡ ಬನ್ನಿ. ನೀವು ಈ ವಿಡಿಯೋ ನೋಡ್ತಾ ಇದ್ದು ಟೆಕ್ ಕನ್ನಡ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬರ್ ಆಗಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. Let's watch the video.
ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವೇನು ಮಾಡ್ತಿದ್ದೀಪ್ಪ ಅಂದರೆ car tyre inflator. Okay, so ಕಾರಲ್ಲಿ ಏನು ಒಂದು ಟೈರ್ ಪ್ರೆಷರ್ ಕಡಿಮೆ ಆದಾಗ ಈ ಒಂದು ಇನ್ಫ್ಲೇಟರ್ ಮುಖಾಂತರ ನೀವು ಏನಾಗುತ್ತೆ, ನಾವು ಕಾರ್ ಟೈರ್ ಪ್ರೆಷರ್ನ ಇನ್ಕ್ರೀಸ್ ಮಾಡ್ಕೋಬೋದು. ಓಕೆ, ಸೊ ಸುಮಾರು ಕಾರ್ ಟೈರ್ ಇನ್ಫ್ಲೇಟರ್ಸ್ ಇದೆ. ಓಕೆ, ಅದರಲ್ಲಿ ನಾನು ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದರೆ ಸುಮಾರು ಅನಲೈಸ್ ಮಾಡಿ ನೋಡಿದ್ದೆ, ಪ್ರತಿಯೊಂದು ಕೂಡ ಒಂದು ಪ್ಲಸ್ ಮೈನಸ್ ಇದೆ. ಈ ಡಿವೈಸ್ ಕೂಡ ಒಂದು ಏನಪ್ಪ ಅಂದರೆ ತುಂಬ ಸೌಂಡ್ ಮಾಡುತ್ತೆ ಇದು ಫಿಲ್ ಮಾಡುವಾಗ. ಬಟ್ ಸ್ಟಿಲ್ ಓಕೆ, ಏನು ಸುಮಾರು ಜನ ರಿವ್ಯೂ ಹಾಕಿದ್ರು ಚೆನ್ನಾಗಿದೆ ಅಂತೇಳಿ. ಆಮೇಲೆ ಬೇರೆ ಬೇರೆ ಯೂನಿಟ್ಸ್ ಇದೆ, ಬೇರೆ ಬೇರೆ ಪ್ರಾಡಕ್ಟ್ಸ್ ಇದೆ, ಅದೆಲ್ಲ ತೊಗೊಂಡು ಟ್ರೈ ಮಾಡ್ಬೋದು. ಇನ್ನೊಂದು ಬರುತ್ತೆ ಚಾರ್ಜಿಂಗ್ ಮಾಡೋದು. ಓಕೆ, ಸೊ ಚಾರ್ಜಿಂಗ್ ಮಾಡೋ ಪ್ರಾಡಕ್ಟ್ ಕೂಡ ಟ್ರೈ ಮಾಡ್ಬೋದು. ಬಟ್ ಅಲ್ಲಿ ನಾವು ಯಾಕೆ ಮಾಡಿಲ್ಲ ಅಂದರೆ ಚಾರ್ಜ್ ಅಂದರೆ ಮತ್ತೆ ನಾವು ಚಾರ್ಜ್ ಮಾಡೋಕೆ ಬರ್ತದೆ, ಏನು ಆ ಎಮರ್ಜೆನ್ಸಿ ಟೈಮಿಗೆ ಹೆಲ್ಪ್ ಆಗುತ್ತೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ಪ್ರಾಡಕ್ಟ್ ಸೆಲೆಕ್ಟ್ ಮಾಡ್ಕೊಂಡೆ. ಸೊ ಇದಕ್ಕೇನಪ್ಪ ಅಂದರೆ ನೀವು ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಯಾವ್ದಾರು ಏನಪ್ಪ ಅಂದರೆ ನಿಮ್ಗೆ ಒಂದು ಕಾರಲ್ಲಿ ಏನೊಂದು ಟ್ವೆಲ್ವ್ ವೋಲ್ಟ್ ಮೊಬೈಲ್ ಚಾರ್ಜಿಂಗ್ ಏನು ಯೂಸ್ ಮಾಡ್ತೇವೆ ನಾವು, ಆ ಒಂದು ಪೋರ್ಟ್ ಮುಖಾಂತರನೇ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ಈ ಥರ ಡಿವೈಸ್ ಇದೆ, ಅಮೆಜಾನ್ ಬೇಸಿಕ್ಸ್ ಅವ್ರದ್ದು, ಅಂದರೆ ಬ್ರ್ಯಾಂಡ್ ಇರುತ್ತೆ, ಬೇರೆ ಇದ್ದಾರೆ. ಸೊ ಮೇನ್ ಯೂನಿಟ್ ಇದೆ, ಇದಕ್ಕೆ ಇನ್ನೊಂದು ಕೊಟ್ಟಿದ್ದಾರೆ ಒಂದು ಅಮೆಜಾನ್ ಬೇಸಿಕ್ಸ್. ಓಕೆ, ಒಂದು ಇದು ಕೊಟ್ಟು ಯೂಸರ್ಗೆ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು. ಸೊ ನೋಡ್ತಿಲ್ಲ, ಬೇರೆ ಬೇರೆ ನಾಸಲ್ಸ್ ಇದೆ ಅಲ್ಲಿ. ಓಕೆ, ಮುಂದೆ ನಾವು ಬೇರೆ ಫಿಟ್ ಮಾಡ್ಕೋಬೋದು. ಬಹುಶಃ ನಾವು ಕಾರ್ಗೆ ಯಾವ ಥರ ಬೇಕು, ಬೈಕ್ ಯಾವ ಥರ ಬೇಕು, ನಮ್ಗೆ ಯಾವ ಥರ ಬೇಕು ಆ ಥರ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಕೊಟ್ಟಿದ್ದಾರೆ, ಬಹುಶಃ ಎಲ್ಲದಕ್ಕೂ ಬರುತ್ತೆ ಇದು. ಸೊ ನಿಮ್ಗೆ ಕಾಣಿಸುತ್ತೆ ಗೊತ್ತಿಲ್ಲ, ವಿಡಿಯೋದಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಏನು vehicle type, bicycle tyres, okay, ಆಮೇಲೆ shock absorber, shock absorber, heavy load, normal load, football, basketball, volleyball, ಆಮೇಲೆ ಸ್ವಿಮ್ಮಿಂಗ್ ಟ್ಯೂಬ್ ಬಲೂನ್. ಓಕೆ, ಈ ಥರ ಎಲ್ಲ ಬೇರೆ ಬೇರೆ ಬೈಕು, ಬಲೂನು ಮತ್ತು ಬೇರೆ ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ, ಉಪಯೋಗ ಮಾಡ್ಬೋದು ಅಂತ ಹೇಳಿದ್ದಾರೆ. ಬ್ಯಾಟ್ರಿ ರನ್ನಿಂಗ್ ಇರುತ್ತೆ, ಚಾರ್ಜ್ ಆಗುತ್ತೆ, ಅದಕ್ಕೋಸ್ಕರ ಹೆಲ್ಪ್. ಸೊ ಇದು ಬುಕ್ಲೆಟ್ ಜಾಸ್ತಿ ಆಮೇಲೆ ಓದ್ಕೊತೇನೆ ಇದನ್ನು. ಜೊತೆಗೆ ಇಲ್ಲಿ ಏನಿದೆ, ಸ್ಮಾಲ್ ಏನು ಬೇರೆ ಬೇರೆ ನಾಸಲ್ಸ್ ಕೊಟ್ಟಿದ್ದಾರೆ. ಸೊ ಯಾವ ಥರ ಯೂಸ್ ಮಾಡ್ಬೋದು ನಾಸಲ್ಸ್ ಎಲ್ಲ ನೋಡ್ತಿಲ್ಲ. ಇಲ್ಲಿ ಒಂದು ನಾರ್ಮಲ್ಲು ಮತ್ತು ಬೇರೆ ಬೇರೆ ಎಂಡ್ ಎಲ್ಲ ಕೊಟ್ಟಿದ್ದಾರೆ. ಜೊತೆ ಒಂದು ಸೊ ಇಲ್ಲಿ ನೋಡ್ತಾ ಇದ್ದಾರೆ, ಈ ಥರ ಕೊಟ್ಟಿದ್ದಾರೆ. ಇದಕ್ಕೊಂದೇನೋ ಒಂದು ಬ್ಯಾಗ್ ಅಂತ ಏನು ಕೊಟ್ಟಿಲ್ಲ, ಪೌಚ್ ಅಂತ ಕೊಟ್ಟಿಲ್ಲ. ಸೊ ಇದು ನೀವೇ ಕ್ಯಾರಿ ಮಾಡಬೇಕು. ವೇಟ್ ವೈಸ್ ಹೇಳ್ಬೇಕಂದ್ರೆ ತುಂಬ ಕಡಿಮೆ ವೇಟ್ ಇದೆ. ಓಕೆ, ಸೊ ತುಂಬ ಹೆವಿ ಅನ್ನಿಸ್ತಾ ಇಲ್ಲ, ಸೊ ಆರಾಮಾಗಿ ಇಟ್ಕೋಬೋದು. ಓಕೆ, ತುಂಬ ಏನು ವೇಟ್ ಅಂತ ಅನಿಸ್ತಾ ಇಲ್ಲ. ಆಮೇಲೆ ಇಲ್ಲಿ ಏನಿದೆ, ಎರಡು ಏನು ಸಾಕೆಟ್ಸ್ ಇದೆಲ್ಲ, ಎರಡು ಜಾಗ ಈ ಜಾಗದಲ್ಲಿ ಹಿಂಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಂದರೆ ಮೇನ್ ಒಂದು ಕಾರ್ ಟೈರ್ಗೆ ಕನೆಕ್ಟ್ ಮಾಡ್ತೀವಲ್ಲ ನಾವು ಆ ಒಂದು ಪೈಪ್. ಸೊ ಈ ಥರ ಇದು ಬೇಸಿಕಲಿ ಸ್ಟ್ಯಾಂಡರ್ಡ್ ಅನ್ಕೋತೀವಿ, ಬಟ್ ಇಲ್ಲಿ ಮೆಟಲ್ ಥರ ಅನಿಸ್ತಾ ಇದೆ ಇದು, ಬಟ್ ಮೆಟಲ್ ಇರ್ಬೋದು. ಓಕೆ, ಸೊ ತುಂಬ ಡೆಲಿಕೇಟ್ ಅನಿಸ್ತಾ ಇದೆ. ಓಕೆ, ಮೆಟಲ್ ಅನ್ಕೊಂಡು ಸೊ ನೋಡಿದ್ರೆ ಮೆಟಲ್ ಬರ್ತಾ ಬರ್ತಾ ಇದೆ. ಸೊ ಲಾಕ್ ಮಾಡಿಬಿಟ್ರೆ ರೆಡಿ ಆಗುತ್ತೆ ಅನ್ಕೊಂಡು. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಆನ್ ಆಫ್ ಬಟನ್ ಇದೆ. ಸೊ ಆನ್ ಆಫ್ ಇಲ್ಲಿ ಏನಿದೆಯಲ್ಲ ನಾವು ಏನು ಪ್ರೆಷರ್ ನಮಗೆ ಎಷ್ಟು ಬೇಕೋ ಅಷ್ಟು ಸೆಟ್ ಪ್ರೆಷರ್ ಸೆಟ್ ಮಾಡ್ಕೋಬೋದು. ನೋಡ್ತಾ ಇದ್ದಲ್ಲ ಇಲ್ಲಿ ಹೊಸ ಇಲ್ಲಿ. ಸೊ ಪ್ಲಸ್ ಮೈನಸ್ ಯೂಸ್ ಮಾಡಿಕೊಂಡು ಪ್ರೆಷರ್ನ ಸೆಟ್ ಮಾಡ್ಕೋಬೋದು. ಇದು ಇನ್ನೊಂದು ಫೀಚರ್ ಅಪ್ಪ ಅಂದರೆ ಆಟೋ ಆಫ್ ಇದೆ. ಸೊ ಅದೇನಂದ್ರೆ ಸಪೋಸ್ ನಾವು ತರ್ಟಿ ಫೈವ್ ಅಂತ ಪ್ರೆಷರ್ ಸೆಟ್ ಮಾಡಿ ಇದನ್ನ ಆನ್ ಮಾಡಿಬಿಟ್ರೆ ಅದು ಒಂದು ಫಿಲ್ ಆಗೋದು ಫೋರ್ ಮಿನಿಟ್ಸ್ ಆಗ್ಬೋದು, ಫೈವ್ ಮಿನಿಟ್ಸ್ ಆಗ್ಬೋದು, ಗೊತ್ತಿಲ್ಲ, ಡಿಪೆಂಡಿಂಗ್ ಆನ್ ನಮ್ಮ ಕಾರ್ ಕಾರ್ ಪ್ರೆಷರ್ ಹೋಗುತ್ತೆ, ಟೈರ್ ಪ್ರೆಷರ್ ಮೇಲೆ. ಅದಾದ್ಮೇಲೆ ತಾನೇ ಆಫ್ ಆಗುತ್ತೆ. ಸೊ ನಾವು ವರಿ ಮಾಡೋದು ಬೇಡ. ಸೊ ಇಷ್ಟ ಅಂತೇಳಿ. ಬಟ್ ಅದು ಒಂದ್ಸಲ ಏನಂದ್ರೆ ನೀವು ಕನ್ಫರ್ಮ್ ಮಾಡ್ಕೋಬೇಕು, ನೀಟಾಗಿದೆಯಾ, ಆಫ್ ಆಗ್ತಿದೆ ಅಂತೇಳಿ. ಬಟ್ ಆಟೋ ಆಫ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ತುಂಬ ಲೆಂಗ್ದಿ ವೈರ್ ಬರುತ್ತೆ ಇದು. I think ಸುಮಾರು ಒಂದು ಎರಡೂವರೆ ಮೀಟರ್ ವೈರ್ ಅನ್ಕೋತೀನಿ ನೆನಪಿಲ್ಲ ನನಗೆ. So okay, twelve volt one fifty P S ಅಂತ ಇದೆ. ಈಗ ಬರ್ದಿಲ್ಲ ಅವರು, ಬಟ್ ಹೇಳ್ಬೇಕಾ ಒಂದು ಹತ್ತು ಫೀಟ್, ಒಂದು ಎರಡು ಮೂರು ಎರಡು ಮೂರು ಮೀಟರ್ ಅಂತ ಕೊಟ್ಟಿದ್ದಾರೆ. ಅದು ನೋಡ್ತೀನಿ. ಸೊ ನಿಮಗೆ ಐಡಿಯಾ ಬರುತ್ತೆ ಅಂತ ತೋರಿಸ್ತೀನಿ. ಓಕೆ, ಸುಮಾರು ಲೆಂಗ್ದಿ ವೈರ್ ಇದೆ. ಅಂದರೆ ಸುಲಭವಾಗಿ ನಾವು ಇದನ್ನಲ್ಲಿ ಕಾರ್ ಆನ್ ಮಾಡಿ ಚಾರ್ಜಿಂಗ್ ಪೋರ್ಟಲ್ಲಿ ಏನು ಪ್ಲಗ್ ಮಾಡಿಬಿಟ್ಟು ಓಕೆ ಹೊರಗೆ ಖಂಡಿತ ಯೂಸ್ ಮಾಡ್ಬೋದು. ಲೆಂಗ್ದಿ ಇದೆ, ಎರಡೆಲ್ಲ ನೋಡ್ತಾ ಇದ್ದಾರೆ ಇಲ್ಲಿ. ಸೊ ಲೆಂತ್ ನೋಡಿದ್ರೆ ಇರುತ್ತೆ ಅನ್ಕೋತೀನಿ, ಒಂದು ಹತ್ತು ಫೀಟ್ವರೆಗೆ ಇರುತ್ತೆ, ಒಂದು ಎರಡು ಎರಡೂವರೆ ಮೀಟರ್ ಇದೆ. ಓಕೆನಾ, ಒಂದು ಸುಮಾರು ಉದ್ದ ಇದೆ ಅಲ್ವಾ, ನೋಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಉದ್ದ ಅಂತ ಇದೆ, ಲೆಂತ್ ಅಂತಿದೆ. ಸೊ ಇದು ಆರಾಮಾಗಿ ನಾವು ಕಾರ್ ಚಾರ್ಜಿಂಗ್ ಪೋರ್ಟಲ್ಲಿ ಹಾಕಿ ಇದನ್ನು ಟೈರ್ ಹತ್ರ ಹೋಲ್ಡ್ ಮಾಡಿ ಇದನ್ನ. ಇನ್ನೊಂದು ಫೀಚರ್ ನೋಡಿದ್ದೆ ನಾನು ಇಲ್ಲಿ, ಇಲ್ಲಿ ನೋಡ್ತಾ ಇಲ್ಲ, ಇಲ್ಲಿ ಒಂದು ಎಲ್ ಇ ಡಿ ಲೈಟ್ ಅಂತ ಲೈಟ್ ಬರುತ್ತೆ. ಇದನ್ನು ಆನ್ ಮಾಡ್ಕೊಳ್ಳೋ ಮುಖಾಂತರ ಸೊ ಏನಾಗುತ್ತೆ, ಬೆಳಕು ಕೂಡ ಕಾಣುತ್ತೆ. ಸೊ ಟೈರ್ ಇಲ್ಲಿ ಏನಿದೆ, ಪಾಯಿಂಟ್ ಎಲ್ಲಿದೆ, ಯಾವ ಥರ ಅಂತ ನೋಡ್ಕೋಬೋದು. ಓವರ್ ಆಲ್ ಬಿಲ್ಡ್ ಕ್ವಾಲಿಟಿ ತುಂಬ ಎವರೇಜ್ ಆಗಿದೆ. ಬಟ್ ಈಗ ನಾವು ಕೊಟ್ಟಿರೋ ಪ್ರೈಸಿಗೆ ಇದು ಮಾಡೋ ಒಂದು ಕೆಲಸಕ್ಕೋಸ್ಕರ ವರ್ತ್ ಅನ್ಕೋಬೋದು. ಮತ್ತು ಹೆಂಗೂ ಡೈಲಿ ಯೂಸ್ ಮಾಡೋದಲ್ಲ, ಅಕಾರ್ಡಿಂಗ್ ಯೂಸ್ ಮಾಡೋ ಕಾರಣ ಖಂಡಿತ ಇದೊಂದು ವರ್ತ್ ಅಂತ ಅನ್ಕೋಬೋದು. ಹೇಳ್ಬೇಕಂದ್ರೆ ನಾವು ಒಂದು ಬೇಸಿಕ್ ಯೂಸೇಜ್, ಎಮರ್ಜೆನ್ಸಿ ಯೂಸೇಜ್ ಯಾವಾಗಾದ್ರೂ ಒಮ್ಮೆ ಖಂಡಿತ ಇದನ್ನು ಯೂಸ್ ಮಾಡೋಕೆ ಅಡ್ಡಿ ಇಲ್ಲ. ಜೊತೆ ನಿಮ್ಮ ಬೈಕು ಮತ್ತು ಸೈಕಲ್ಲು ಓಡಾಡೋದಂಗೆ ಬೇರೆ ಕಡೆ ಯೂಸ್ ಮಾಡ್ಬೋದು ಸರ್. ಜೊತೆಗೆ ಇಲ್ಲಿ ಕೂಡ ಲೈಟ್ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ಇದು ಪ್ಲಗ್ ಮಾಡಿದ ತಕ್ಷಣ ನಮಗೆ ಕರೆಂಟ್ ಬರುತ್ತೆ. ಬಟ್ ನಾರ್ಮಲ್ ಪವರ್ ಸೋರ್ಸಲ್ಲಿ ಯೂಸ್ ಆಗಲ್ಲ ಇದು. ಈ ಥರ ಕೂಡ ಇಲ್ಲಿ ಯೂಸ್ ಮಾಡಬೇಕು. ಇದು ಕೂಡ ತುಂಬ ಸಿಂಪಲ್ ಕ್ವಾಲಿಟಿ, ಸಿಂಪಲ್ ಫೀಲ್ ಆಗುತ್ತೆ ಹೇಳಬೇಕು ಅಂತ. ಓಕೆ ಓಕೆ ಸ್ನೇಹಿತರೆ, ಇದಿಷ್ಟು ನಾವೊಂದು ಈ ಒಂದು ವಿಡಿಯೋದಲ್ಲಿ ಅಮೆಜಾನ್ ಬೇಸಿಕ್ಸ್ ಒಂದು ಕಾರ್ ಟೈರ್ ಇನ್ಫ್ಲೇಟರ್ನ ಅನ್ಬಾಕ್ಸ್ ಮಾಡೋ ಪ್ರಯತ್ನ ಪಟ್ಟಿದ್ವಿ. ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಾವು ಬೇರೆ ಒಂದು ಪ್ರಾಡಕ್ಟ್ನ ರಿವ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಜೊತೆಗೆ ಇದರ ಯೂಸೇಜ್ ಯಾವ ಥರ ಆಗುತ್ತೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಓಕೆ, thank you, ಶುಭ ದಿನ.